ಒಬ್ರೇ ಇಬ್ರೇ ಕರ್ಸ್ರಿ, ಯಾರು ನಿಮ್ಮನ್ನ ಇಲ್ಲಿ ಸೈನ್ ಹಾಕಕ್ ಹೇಳಿದ್ರು?
ಗುತ್ತಿಗೆದಾರರು ಕರ್ಸ್ಬೇಕು. ಗುತ್ತಿಗೆದಾರರು ಪ್ರವರ್ಗ 1 ನಿಧಿ,
ಕರ್ಸ್ರಿ. ಕರ್ಸ್ರಿ ಇಲ್ಲಿ, ಬಿಡಲ್ಲ ಇನ್ನು.
ಮಾತಾಡು ಮಾತಾಡು. ಪ್ರವರ್ಗ 1 ನಿಧಿ ಒಂದು ಹಂತದಲ್ಲಿ ಗುತ್ತಿಗೆದಾರ ಕಾಮಗಾರಿ
ಅಣ್ಣ ಮಾತಾಡೋಣ, ಒಳ್ಳೆ ಹುಡ್ ನೀನು,
ಏ ಇರಪ್ಪ,
ಮಾಡಿದಾರಲ್ಲ.
ನಿನ್ನಷ್ಟು ಒಳ್ಳೆ ಹುಡ್ ಇಲ್ಲ, ಮಾತಾಡು.
ನಮ್ಮ ಫೋನ್ ಹಾಕ್ತಾರೆ, ಅದು ಯಾರೋ ಬರ್ತಾರೆ ಇರು.
ಕರ್ಸ್ರಿ, ಯಾರು ಸೈನ್ ಹಾಕಕ್ ಹೇಳಿದ್ರು ಅವ್ರನ್ನ ಕರ್ಸ್ರಿ.
ನಿನ್ನಷ್ಟು ಒಳ್ಳೆ ಹುಡ್ ಯಾರಿಲ್ಲ ಪಂಚಾಯತ್.
10 ಲಕ್ಷ ರೂಪಾಯಿ ಮಂಜೂರಾತಿ ಮಾಡಿ ಇದೇ ಬಿಲ್ಗಳಿಗೆ, ಇದೇ ಡಾಕ್ಯುಮೆಂಟ್ಗಳಿಗೆ, ಅಂದ್ರೆ ನಕಲಿ ಡಾಕ್ಯುಮೆಂಟ್ಗಳೆಲ್ಲ ಹಾಕಿ ಫೋಟೋಗಳನ್ನ GPRS, ಆಮೇಲೆ ಗ್ರಾಮ ಪಂಚಾಯತಿಗೆ GPRS ಮಾಡಿಲ್ಲ. ಈ ನಿರ್ಮಿತಿ ಕೇಂದ್ರ ಏನು ಭಾವಚಿತ್ರಗಳು ರಸ್ತೆ ತೆಗೆದವರು CC ರೋಡ್ದು, ಇದ್ರ GPRS ಮಾಡೋರು ಮಾಡಿ ಇದ್ರೊಳಗಡೆ 10 ಲಕ್ಷ ರೂಪಾಯಿ ಅನುದಾನನ ಬಿಡುಗಡೆ ಮಾಡಿದ್ದಾರೆ. ಈ ಬಿಡುಗಡೆ ಮಾಡಿರೋಂಥ ಅನುದಾನದ ಇನ್ನ ಮಾನ್ಯ ಶ್ರೀ ನಮ್ಮ ಶಾಸಕರು, ಆಹಾರ ಇಲಾಖೆ ಸಚಿವರು ಇದು ಗುದ್ಲಿ ಪೂಜೆಗೆ ಅವ್ರ ಗಮನಕ್ಕೂ ಇಲ್ಲ. ಇದು
ಗ್ರಾಮ ಪಂಚಾಯಿತಿ ಪಿಡಿಒಗೆ ಗ್ರಾಮಸ್ಥರಿಂದಲೇ ಫುಲ್ ಕ್ಲಾಸ್. ಒಂದೇ ಕಾಮಗಾರಿಗೆ ಎರಡು ಬಿಲ್ ಮಾಡಲಾಗಿದೆ ಎಂದು ಗ್ರಾಮಸ್ಥರಿಂದಲೇ ಆರೋಪ ಕೇಳಿಬಂದಿದೆ. ನಿರ್ಮಿತಿ ಕೇಂದ್ರ ಮತ್ತು ಗ್ರಾಮ ಪಂಚಾಯಿತಿಯಿಂದ ಒಂದೊಂದು ಪ್ರತ್ಯೇಕ ಬಿಲ್ ಮಾಡಲಾಗಿದೆ ಎಂದು ಆರೋಪಿಸಿದ್ದಾರೆ. ನಿರ್ಮಿತಿ ಕೇಂದ್ರದಿಂದ 10 ಲಕ್ಷ ರೂಪಾಯಿ ಮತ್ತು ಗ್ರಾಮ ಪಂಚಾಯಿತಿಯಿಂದ 5 ಲಕ್ಷ ಬಿಲ್ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಇನ್ನು ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಸ್ವತಃ ಸರ್ಕಾರಿ ಅಧಿಕಾರಿಗಳೇ ಬಿಲ್ ಮಾಡಿಕೊಂಡಿದ್ದಾರೆ ಎಂದು ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ರಾಯಸಂದ್ರ ಎಂಬ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಎರಡು ಬಿಲ್ ಮಾಡಿಕೊಂಡಿರುವ ಬಗ್ಗೆ ತನಿಖೆ ನಡೆಸುವಂತೆ ಒತ್ತಾಯಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಪಿಡಿಒ ಕೆಂಪರಾಜುಗೆ ಸ್ವತಃ ರಾಯಸಂದ್ರ ಗ್ರಾಮಸ್ಥರೇ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಸರ್ಕಾರದ ಸಾರ್ವಜನಿಕ ತೆರಿಗೆ ಹಣ, ಇವರೇ ಒಂದು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು, ಇಂಜಿನಿಯರ್ಗಳು, ನಿರ್ಮಿತಿ ಕೇಂದ್ರ ಇಂಜಿನಿಯರ್ಗಳೆಲ್ಲ ಸೇರಿ ಈ ನಮ್ಮ ಸರ್ಕಾರದ ಹಣವನ್ನು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿ ಈ ಹಣವನ್ನು ಲಪಟಾಯಿಸಿದ್ದಾರೆ. ಇವ್ರುಗಳನ್ನ, ಇಂಥ ಅಧಿಕಾರಿಗಳನ್ನ, ಇಂಥ ಜನಾಂಗದ ಹಣವನ್ನು, ಸಾರ್ವಜನಿಕರ ತೆರಿಗೆ ಹಣನ ಒಂದೊಂದು ರೂಪಾಯಿ ವ್ಯರ್ಥ ಆಗದಿದ್ದಂಗೆ ಬಳಸ್ಬೇಕು. ಈ ಹಣವನ್ನು ಕಷ್ಟದಿಂದ ಸಂಪಾದನೆ ಮಾಡಿರೋಂಥ ಹಣವಾಗಿದ್ದರೆ ಇವ್ರಿಗೆ ಗೊತ್ತಾಗಿರೋದು, ಆದರೆ ಈ ತೆರಿಗೆ ಹಣ ಅಲ್ಲ, ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಗುತ್ತಿಗೆದಾರನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಈ ಕೆಲಸ ಮಾಡುವಂಥ ಎಲ್ಲ ಅಧಿಕಾರಿಗಳನ್ನ ನಿವೃತ್ತಿ ಮಾಡಬೇಕು. ನಿವೃತ್ತಿ ಮಾಡಿ ಇವ್ರಿಗೆ ನಿವೃತ್ತಿ ಸೌಲಭ್ಯ ಕೂಡ ಕೊಡಬೇಕು ಅಂತ ನಾವು ಒತ್ತಾಯಿಸಿ ಸರ್ಕಾರಕ್ಕೆ ನಾವು ಮನವಿ ಕೊಡ್ತೀವಿ.
ಇದು ಗುತ್ತಿಗೆದಾರರು ಯಾರು ಅಂತ?
ಗ್ರಾಮ ಪಂಚಾಯತಿ ಸ್ವಂತ ಸಂಪನ್ಮೂಲ ಅಂದರೆ ವರ್ಗ 1, ಅದರಲ್ಲಿ 4,99,000. ನಾವು ಏಪ್ರಿಲಲ್ಲೇ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಆಕ್ಷನ್ ಪ್ಲಾನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಆಕ್ಷನ್ ಪ್ಲಾನಲ್ಲಿ ಈ ವರ್ಕ್ನ ಸೇರಿಸಿದ್ವಿ. ಎಲ್ಲಿ ಅಂತಂದರೆ ರಾಯಸಂದ್ರ ಗ್ರಾಮದ ಮುನಿಕೃಷ್ಣಪ್ಪನ ತೋಟದಿಂದ ಮುನ್ರಾಜು ಅವರ ಜಮೀನಿನವರೆಗೆ ರಸ್ತೆ ಕಾಮಗಾರಿ ಅಂತ ಸೇರಿಸಿದ್ವಿ. ಅದನ್ನು 4,99,000.
ಎಷ್ಟು ಮೀಟ್ರು
ಕಾಮಗಾರಿ 42.9
ಜೋರಾಗಿ ಹೇಳ, ಅದೇನ್ ಮೆಲ್ಲಿಗೆ ಹೇಳ್ತೀಯ?
ಎಷ್ಟು ದಿನ ಆಯ್ತು ಸರ್ ಕಾಮಗಾರಿ ಮುಕ್ತಾಯ ಆಗಿ?
ಕಾಮಗಾರಿ ಮುಕ್ತಾಯ ಆಗಿ ಇದು ಜೂನಲ್ಲಿ ಮುಕ್ತಾಯ ಆಗಿದೆ.
ಗುತ್ತಿಗೆದಾರರು ಸರ್?
ಗುತ್ತಿಗೆದಾರರು ಚನ್ಕೇಶವ ಅಂತ.
ಒನ್ಸ್ ನೀವು ಪ್ರವರ್ಗ ಒಂದರಲ್ಲಿ ನೀವು ಮುಕ್ತಾಯ ಮಾಡಿದ್ರೆ ಕಾಮಗಾರಿ, ಮತ್ತೆ ನಿರ್ಮಿತಿ ಕೇಂದ್ರದಿಂದ ಮಾಡೋಂಥ ದಾಖಲಾತಿಗಳ ನೀವು ಸ್ವೀಕಾರ ಪಡೆದವರು ಅಂತ ಹೇಳ್ಬಿಟ್ಟು ನಿಮ್ಮ ಸಹಿ ಹೆಂಗ್ ಹಾಕಿದ್ರಿ ಸರ್?
ಇದೆಲ್ಲಾನು ಕೂಡ ಸ್ವೀಕಾರ ಅಂತಂದ್ರೆ ಬರೀ ಹಸ್ತಾಂತರ ಪತ್ರ ಅಷ್ಟೇ.
ಅಂದ್ರೆ ಹಸ್ತಾಂತರ
ಬರೀ ಹಸ್ತಾಂತರ ಪತ್ರ ಮತ್ತೆ
ಪಡೆದವರು ನಾವು ನಿರ್ಮಿತಿ ಕೇಂದ್ರದಿಂದ ಕೆಲಸ ಮಾಡೋಂಥ ರಸ್ತೆನ ಹಸ್ತಾಂತರ ಪಡೆದವರು PDO Betkote, ಅದಕ್ಕೆ ಹೆಂಗ್ ಹಾಕಿದ್ರಿ ಸೈನು ಅಂತ?
ಅದೇ ಈಗ ಹಸ್ತಾಂತರ ಪತ್ರ ಮತ್ತೆ ಅದಕ್ಕೊಂದು ಕವರಿಂಗ್ ಲೆಟರ್ ಅಷ್ಟೇ ಕಳಿಸಿದ್ರು. ನಾನು ಅದನ್ನು ಅಬ್ಜೆಕ್ಷನ್ ಮಾಡಿ ನಮಗೆ ವರ್ಕ್ ವರ್ಕ್
ಅದಕ್ಕೆ ನೀವೇನೋ ಸೈನ್ ಹಾಕ್ಸಿರಿ, ನೀವು ಸೈನ್ ಹಾಕಿರೋ ಸಹಿ ಹಾಕಿರೋದು ನೀವ ಬೇರೆಯವರ ಅಂತ ಸರ್?
ನಾನೇ ಸಹಿ ಹಾಕಿರೋದು ಹಸ್ತಾಂತರ ಪತ್ರಕ್ಕೆ.
ಮತ್ತೆ ಇಲ್ಲಿ ಕೆಲಸ ಆಗಿರೋದಕ್ಕೆ ಮತ್ತೆ ನಿರ್ಮಿತಿ ಕೇಂದ್ರದವ್ರು ಮಾಡಿರೋಂಥ ಕೆಲಸಕ್ಕೆ ನೀವು ಹೆಂಗ್ ಸಹಿ ಹಾಕಿದ್ರಿ ಅಂತ?
ಅದು ಮಿಸ್ಗೈಡ್ ಮಾಡಿದ್ದಾರೆ.
ನೀವು ಯಾರು ಮಿಸ್ಗೈಡ್, ನೀವು ಮಿಸ್ಗೈಡ್ ಆಗಿರೋದ ಇಲ್ವಾ?
ಯಾರು
ಮಿಸ್ಗೈಡ್ ಆಗಿರೋದು ಅವ್ರು ಮಾಡಿರೋದ?
ಅವ್ರು ಮಾಡಿರೋದು, ಬಟ್ ಅದು ಯಾರು ಅಧಿಕೃತವಾಗಿ ಬಂದಿರಲಿಲ್ಲ.
ನೀವು ದಾಖಲಾತಿಗಳು ಪರಿಶೀಲನೆ ಮಾಡ್ದಿರಾ ಸಹಿ ಹಾಕಿದ್ರ ಅಂತ?
ಇಲ್ಲ ಇಲ್ಲ, ಪರಿಶೀಲನೆ ಅಂತಂದ್ರೆ ಬರೀ ಪೇಪರ್ ಅಷ್ಟೇ, ಏನೋ ಹಸ್ತಾಂತರ ಪತ್ರ. ಅದಕ್ಕೆ ನಾನೇನ್ ಮಾಡಿದೆ, ಅಬ್ಜೆಕ್ಷನ್ ಮಾಡಿ ನೀವು ಎಂಟೈರ್ ವರ್ಕ್ ಬಿಲ್ಲು ವರ್ಕ್ದು ಎಂಟೈರ್
ಅಲ್ಲ ಸರ್, ಒಂದು ವರ್ಕ್ಗೆ ಎಲ್ಲ ವರ್ಕ್ ಆರ್ಡರ್ ಏನು ಇಲ್ದಿರ ನೀವು ಹೆಂಗ್ ಸಹಿ ಹಾಕಿದ್ರಿ? ಬೇರೆ ಹಸ್ತಾಂತರ
ಹೆಂಗೆ ನೀವು ಹಸ್ತಾಂತರ
ಅಂದ್ರೆ ಅದು
ಪತ್ರಕ್ಕೆ ಹೆಂಗ್ ಸಹಿ ಹಾಕಿದ್ರಿ ಅಂತ?
ತೆಗೆದುಕೊಂಡ್ರಿ?
ವ್ಯವಸ್ಥೆ ಇರೋದು ಹಂಗೆ. ಏನ್ ಗೊತ್ತಾ, ನಿರ್ಮಿತಿ ಕೇಂದ್ರದವರು ನಿರ್ಮಿತಿ ಕೇಂದ್ರದ ಹತ್ರ ಫೈಲ್ ಇಟ್ಕೊಂಡಿರ್ತಾರಂತೆ.
ಕಾಮಗಾರಿ ಪರಿಶೀಲನೆ ಮಾಡಲ್ವಾ ಸರ್ ನೀವು?
ಕಾಮಗಾರಿ ಪರಿಶೀಲನೆ ಮಾಡ್ತೀವಿ, ಬಟ್ ಈಗ ನೋಡಿ ದೊಡ್ಡ ಸಳಿಯಲ್ಲಿ ಕೆಲಸ ಆಗಿದೆ.
ಸರ್, ಇದೇ ಕಾಮಗಾರಿಗೆ ನೀವೇ ಮಾಡಿದ್ದಾರೆ, ನಿಮ್ಮ ಸಂಸ್ಥೆಯಲ್ಲಿ ಕಾಮಗಾರಿ ಆಗಿದೆ. ಇದೇ ಕಾಮಗಾರಿಗೆ ನಿರ್ಮಿತಿ ಕೇಂದ್ರದವರು
ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುತ್ತೆ ಸರ್.
ಇದೇ ಕಾಮಗಾರಿ ಅಲ್ಲಿ ಏನಾಗಿದೆ ಅಂತಂದ್ರೆ, ಅಲ್ಲ ಅಲ್ಲೇನಾಗಿದೆ ಅಂತಂದ್ರೆ ಸ್ಪೆಸಿಫಿಕ್ ಆಗಿ ಇಲ್ಲಿಂದ ಇಲ್ಲಿಗೆ ಅಂತ
ಪ್ಲಾನ್ ಮಾಡಿ ಮಾಡ್ತಾರೆ ಅಂದ್ರೆ ನಿಮ್ಮ ಸಹಾಯ ಇಲ್ದಿರೇನೆ ಅವ್ರು ಅಪ್ರೂವಲ್ ಮಾಡ್ತಾರ ಅಂತ.
ಕ್ಯಾಮ್ರಾ ನೋಡಿ ಸರ್.
ಇಲ್ಲ, ಸ್ಪೆಸಿಫಿಕ್ ಆಗಿ ಇಲ್ಲಿಂದ ಇಲ್ಲಿಗೆ ಅಂತ ಇಲ್ಲ. ಆದರೆ ರಾಯಸಂದ್ರ ಗ್ರಾಮದಲ್ಲಿ ಅಂತ ಇದೆ. ಅದು ಮಿಸ್ಗೈಡ್ ಮಾಡಿ ಅದೇನು ಇಂಜಿನಿಯರ್ಸ್ ಬಂದಿಲ್ಲ, ಇಂಜಿನಿಯರ್ ಬಂದಿಲ್ಲ.
ಆಯ್ತು ಸರ್, ಇದು ಮಿಸ್ಗೈಡ್ ಆಗಿದೆ. ಮತ್ತೆ ನಿರ್ಮಿತಿ ಕೇಂದ್ರದವ್ರು ಮಾಡಿರೋ ಕೆಲಸ ಎಲ್ಲಿದೆ ನೋಡ್ಸಿ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ,
ಹಸ್ತಾಂತರ ಮಾಡಿದ್ರೆ ಹಸ್ತಾಂತರ ಪ್ರತಿನ ಕೊಟ್ಟಿದ್ದೀರಲ್ಲ ಸರ್, ನೀವೇ ಪಡೆದಿದ್ದೀರಲ್ಲ,
ಒಂದ್ ನಿಮಿಷ. ಇಂಜಿನಿಯರ್ ಬಂದಿಲ್ಲ, ಅಧಿಕೃತವಾಗಿ ಯಾರು ಬಂದಿಲ್ಲ, ಯಾರೋ ಥರ್ಡ್ ಪರ್ಸನ್ ಬಂದು ಕೊಟ್ಟೋಗಿರುವಂತದ್ದು.
ಅಲ್ಲ, ಇಲ್ಲಂತ ಇದಲ್ಲಂತ ಕೆಲಸ ಬೇರೆ ಕಡೆ ಮಾಡಿದಾರಂತೆ, ಆ ಕೆಲಸ ನೋಡಿಸ್ಲಿ ಅಂತ.
ನೀವು ಯಾವ ಕೆಲಸನೇ ತೋರಿಸಿಲ್ಲ.
ಸರ್, ಈಗ ಯಾರೋ ಮೂರನೇ ವ್ಯಕ್ತಿ ಬಂದು ನಿಮ್ಗೆ ದಾಖಲೆ ಕೊಟ್ಟು ಸಿಗ್ನೇಚರ್ ಕಳಿಸಿರ ಸರ್?
ಅದಕ್ಕೆ ಸಿಗ್ನೇಚರ್ ಅದ ಹಸ್ತಾಂತರ ಪತ್ರ ತಗೊಂಡಿದ್ದೀನಿ. ಆದರೆ ಅದು ನಮ್ಗೆ ಗೊತ್ತಾಗಿದ ತಕ್ಷಣ ನಾನು ಮತ್ತೆ ಅವರಿಗೆ ಲೆಟರ್ ಬರೆದಿದ್ದೀನಿ, ನೀವು ಫಿಸಿಕಲಿ ವರ್ಕ್ ಎಲ್ಲಿ ಮಾಡಿದ್ದೀರಾ, ಎಲ್ಲಿಂದ ಎಲ್ಲಿಗೆ ಅಂತ ಇದೆ, ಅದನ್ನ ಬಂದು ಭೌತಿಕವಾಗಿ ನೀವು ನನಗೆ ಸ್ಥಳಕ್ಕೆ ಭೇಟಿ ಕೊಟ್ಟು ಭೌತಿಕವಾಗಿ ತೋರಿಸಿ ಹಸ್ತಾಂತರ ಮಾಡಿ ಅಂತ
ಅಲ್ಲ, ನೀವು ಹಸ್ತಾಂತರ ಪಡೆಯೋದಕ್ಕೆ ಮುಂಚೆನೆ ನೀವೇ
ಸರ್,
ಮತ್ತೆ ಲೆಟರ್
ಪರಿಶೀಲನೆ
ಸಿಗ್ನೇಚರ್ ಮಾಡಕ್ ಮುಂಚೆ ನಿಮ್ಗೆ
ಬರೆದಿದ್ದೀನಿ.
ಮಾಡ್ಬೋದಿತ್ತಲ್ಲ.
ಗೊತ್ತಿರ್ಲಿಲ್ವಾ ಸರ್ ಅದು?
ಒಂದ್ ನಿಮಿಷ, ಒಂದ್ ನಿಮಿಷ.
ಹಸ್ತಾಂತರ ಪತ್ರ ಪಡೆಯೋದಕ್ಕೆ ಮುಂಚೆ ನೀವೇ ಪರಿಶೀಲನೆ ಮಾಡ್ಬೋದಿತ್ತಲ್ಲ, ಹೆಂಗ್ ಹಾಕ್ಬಿಟ್ರಿ?
ಕೇಳಿ ಕೇಳಿ, ಯಾರು ಏನು ನಮ್ಗೆ ಮಾಹಿತಿ ಕೊಡೋದಿಲ್ಲ, ಅವ್ರು ಬರೀ ಕೊಡೋದೇ ಹಸ್ತಾಂತರ ಪತ್ರ ಅಷ್ಟೇ.
ಮತ್ತೆ ನೀವು ಅಡಾಪ್ಟ್ ಮಾಡ್ಕೊಳಕ್ ಅವಕಾಶನೇ ಇಲ್ವಲ್ಲ? ಏನು ಮಾಹಿತಿ ಅಪೂರ್ಣ ಆಗಿದೆ, ನೀವು ಅಡಾಪ್ಟ್ ಮಾಡ್ಕೊಳಕ್ ಅವಕಾಶನೇ ಇಲ್ವಲ್ಲ ಸರ್?
ಅಲ್ಲಲ್ಲ, ಬರೀ ನೋಡಿ, ನಾನ್ ನಿಮ್ಗೆ ತೋರಿಸ್ತೀನಿ, ಬರೀ ಹಸ್ತಾಂತರ ಪತ್ರ ಬಿಟ್ರೆ ಏನು ಕೊಡಲ್ಲ ಅವರು. ಈ ಹಸ್ತಾಂತರ ಪತ್ರ ಅಂತ ಒಂದು ಬಿಟ್ರೆ
ನೋಡಿ ನೋಡಿ.
ಸ್ವೀಕಾರ ಮಾಡ್ಕೊಳ್ತೀರಿ. ಯಾವ ತರ ಹಸ್ತಾಂತರ ಪತ್ರ ಕೊಟ್ಬಿಟ್ರೆ ಸ್ವೀಕಾರ ಮಾಡ್ಬಿಡ್ತೀರಿ.
ನಾವು ಕೇಳ್ತೀವಿ, ಎಸ್ಟಿಮೇಟ್ ಬೇಕು, ಫೋಟೋಸ್ ಬೇಕು, ಶೆಡ್ಯೂಲ್ ಬಿ ಬೇಕು, ವರ್ಕ್ ಆರ್ಡರ್ ಬೇಕು, ಕ್ರಿಯಾಯೋಜನೆ ಬೇಕು ಅಂತ ಎಲ್ಲ ಕೇಳ್ತೀವಿ. ಆದ್ರೆ ಅವ್ರು ಕೊಡೋದಿಲ್ಲ. ಇದು ನಿರ್ಮಿತಿ ಕೇಂದ್ರದಲ್ಲಿರ್ತದೆ ಫೈಲು, ಅದು ಕೊಡಕ್ ಬರಲ್ಲ ಅಂತ ಹೇಳ್ತಾರೆ.
ಅದು ನಿಮ್ದೇ ತಪ್ಪಾಗುತ್ತೆ ಸರ್. ಮೇಲ್ನೋಟಕ್ಕೆ ಹೆಂಗ್ ಗೊತ್ತಾಗುತ್ತೆ
ನೀವ್ ಹೆಂಗ್ ಸಹಿ ಮಾಡ್ತೀರಿ?
ಅಲ್ಲ, ಈಗ.
ಅಂದ್ರೆ ಕಾಮಗಾರಿ
ಇದು ಏನ್ ಗೊತ್ತಾ, ಅಲ್ಲ ಅಲ್ಲ, ಒಂದ್ ನಿಮಿಷ,
ನೋಡ್ದೆ ಸಹಿ ಹಾಕಿರೋದು ನಿಮ್ ತಪ್ಪಾ ಇಲ್ವಾ ಸರ್?
ಒಂದು ನಿಮಿಷ. ಇಲ್ಲಿ ಕೆಲಸ ಆಗಿರೋದಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರನ್ನು ಒಳಗೊಂಡಂತೆ ಎಲ್ರಿಗೂ ಮಾಹಿತಿ ಇದೆ. ಆಕ್ಷನ್ ಪ್ಲಾನ್ ಮಾಡಿರೋದು, ಅಪ್ರೂವಲ್ ತಗೊಂಡಿರೋದು, ಇಲ್ಲಿ ಕೆಲಸ ಆಗಿರೋದು, ಬಿಲ್ ಆಗಿರೋದು ಎಲ್ರಿಗೂ ಮಾಹಿತಿ ಇದೆ.